ಸರ್ವೇ ಸಾಮಾನ್ಯವಾಗಿ ಕೋಳಿಗಳನ್ನ ಹಳ್ಳಿಗಳಲ್ಲಿ ಕಾಣಬಹುದು. ಮೊಟ್ಟೆ ಅಥವಾ ಮಾಂಸಕ್ಕಾಗಿ ಕೋಳಿಗಳನ್ನ ಬೆಳೆಸ್ತಾರೆ. ಇನ್ನು ಇದರಲ್ಲಿ ಕೋಳಿ ಮತ್ತು ಹುಂಜ ಎನ್ನುವ ಎರಡು ವಿಧಗಳಿರುತ್ತವೆ. ಇವುಗಳಲ್ಲದೆ ಫಾರ್ಮ್ನಲ್ಲಿ ಬೆಳೆಸುವ ಬ್ರಾಯ್ಲರ್ ಕೋಳಿಗಳು ಕೂಡ ಇರುತ್ತವೆ. ಕೋಳಿ ಮಾಂಸದಿಂದ ತಯಾರಿಸುವ ಚಿಕನ್ಗೆ ಎಷ್ಟು ಬೇಡಿಕೆ ಇದೆ ಅಂತ ನಾನ್ ನಿಮ್ಗೆ ಹೇಳ್ಬೇಕಿಲ್ಲ. ಇನ್ನು ಈ ಕೋಳಿಗಳಲ್ಲಿ ಎಷ್ಟೋ ರೀತಿಯ ಬಣ್ಣಗಳಿರುತ್ತವೆ. ಕಪ್ಪು, ಬಿಳಿ, ಕೆಂಪು, ಹಳದಿ ಇತ್ಯಾದಿ. ಇನ್ನು ವಿಷಯಕ್ಕೆ ಬಂದ್ರೆ ಇಂಡೋನೇಷ್ಯಾದಲ್ಲಿ ಒಂದು ಕಪ್ಪು ಕೋಳಿ ಇದೆಯಂತೆ. ಅವುಗಳಿಗಿರುವ ಬೇಡಿಕೆ ಎಷ್ಟು ಅಂದ್ರೆ ಸುಮಾರು 2 ಲಕ್ಷ ರೂಪಾಯಿಯ ಬೆಲೆಗೆ ಒಂದು ಕೋಳಿಯನ್ನ ಮಾರ್ತಾರಂತೆ. ಏನು ಸುಳ್ಳು ಅನ್ಕೊಳ್ತಾ ಇದ್ದೀರಾ? ಒಂದು ಕೋಳಿ ಬೆಲೆ ಅಷ್ಟೊಂದ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಹಾಗಾದ್ರೆ ಅದರ ವಿಶೇಷ ಏನು ಅಂತ ತಿಳಿದುಕೊಳ್ಳೋಣ. ಇಂಡೋನೇಷ್ಯಾದಲ್ಲಿ ಸಿಗುವ ಎಲ್ಲಾ ಕೋಳಿಗಳು ಅಷ್ಟೇ ಬೆಲೆ ಬಾಳುತ್ತೆ ಅಂತ ಅಂದ್ಕೊಂಡ್ರೆ ತಪ್ಪು. ಅದು ಕಪ್ಪಗಿರುವ ಕೋಳಿಯಾದ ಕಾರಣ ಅಷ್ಟೊಂದು ಬೆಲೆ. ಅದರಲ್ಲೇನಿದೆ ವಿಶೇಷ? ನಮ್ಮಲ್ಲಿ ಕೂಡ ಕಪ್ಪು ಕೋಳಿಗಳಿವೆ ಅಂತ ಅಂದ್ರೆ ನಮ್ಮಲ್ಲಿರುವ ಕಪ್ಪು ಕೋಳಿಗಳ ಗರಿಗಳು ಮಾತ್ರ ಕಪ್ಪಾಗಿರುತ್ತವೆ. ಆದ್ರೆ ಇಂಡೋನೇಷ್ಯಾದಲ್ಲಿ ಕಪ್ಪು ಕೋಳಿಗಳ ಗರಿಗಳು, ಚರ್ಮ, ಒಳಗಡೆಯ ಮಾಂಸ, ರೆಕ್ಕೆ, ಕಣ್ಣು, ಮೂಗು, ಬಾಯಿ, ನಾಲಿಗೆ, ಎಲುಬು ಎಲ್ಲವೂ ಕೂಡ ಕಪ್ಪಂತೆ. ಹೀಗೆ ಇದರ ಬಣ್ಣ ಇದಕ್ಕೆ ಇಷ್ಟೊಂದು ಡಿಮ್ಯಾಂಡ್ ತಂದ್ಕೊಟ್ಟಿದೆ ಅಂತೆ. ಇಷ್ಟಕ್ಕೂ ಇದರ ಬೆಲೆ ಎಷ್ಟಪ್ಪ ಅಂದ್ರೆ ಸುಮಾರು 2 ಲಕ್ಷವಂತೆ. ಈ ಬ್ರೀಡ್ ಅನ್ನ ಅಯಾಮ್ ಸಿಮನಿ ಹೆಸರಿನಿಂದ ಕರೀತಾರೆ. ಇವುಗಳಲ್ಲಿ ಮೇಲ್ ಅಂದ್ರೆ ಹುಂಜಗಳು 2ರಿಂದ 3 ಕೆಜಿ ತೂಕವಿದ್ದು, ಹೆಣ್ಣು ಕೋಳಿಗಳು 1ರಿಂದ 2 ಕೆಜಿ ತೂಕವಿರುತ್ತವೆ ಅಂತೆ. ಕನಿಷ್ಠ ಪಕ್ಷ ಇವುಗಳ ಬೆಲೆ 1.25 ಲಕ್ಷಗಳಂತೆ. ಆಗ ತಾನೇ ಹುಟ್ಟಿದ ಮರಿಗಳು ಕೂಡ 15,000ಕ್ಕಿಂತಲೂ ಕಡಿಮೆ ಬೆಲೆಗೆ ಮಾರಾಟವಾಗೋದಿಲ್ವಂತೆ. ಫೈಬ್ರೋಮೆನೋಸಿಸ್ ಎನ್ನುವ ಜನ್ಯ ಕಾರಣದಿಂದ ಈ ಕೋಳಿಗಳ ಶರೀರದೊಂದಿಗೆ ಒಳಗಿನ ಭಾಗಗಳು ಕೂಡ ಕಪ್ಪು ಬಣ್ಣದಲ್ಲಿರುತ್ತವೆ. ಉಳಿದ ಕೋಳಿಗಳಿಗೆ ಹೋಲಿಸಿದ್ರೆ ಈ ಕೋಳಿಯ ಮಾಂಸ ರುಚಿಯಾಗಿರುತ್ತದೆ ಅಲ್ಲದೆ ಆರೋಗ್ಯದಾಯಕ ಕೂಡ ಅಂತ ಹೇಳಲಾಗುತ್ತೆ. ಅದಕ್ಕಾಗಿಯೇ ಈ ಕೋಳಿಗೆ ಭಾರಿ ಡಿಮ್ಯಾಂಡ್ ಅಂತೆ. ಇನ್ನೊಂದು ವಿಷಯ ಏನಂದ್ರೆ ಪ್ರಪಂಚದಲ್ಲೇ ಅತ್ಯಂತ ಉದ್ದನೆಯ ಕೋಳಿ ಟರ್ಕಿಯಲ್ಲಿ ಕಂಡುಬರುತ್ತಂತೆ. ಇದು ಸಾಮಾನ್ಯ ಹುಂಜಗಳಿಗಿಂತ ತುಂಬಾ ದೊಡ್ಡದು ಹಾಗೂ ಬಹಳ ಉದ್ದವಾಗಿರುತ್ತದೆ ಅಂತೆ. ಇವೇರಿ ಪ್ರಪಂಚದಲ್ಲಿರುವ ಬೆಲೆ ಬಾಳುವ ಕಪ್ಪು ಹಾಗೂ ದೊಡ್ಡ ಕೋಳಿಗಳು. ಇನ್ನು ದೊಡ್ಡ ಮೊಟ್ಟೆ ಅಂದ್ರೆ ಯುಕೆನಲ್ಲಿ ದೊರೆಯುತ್ತಂತೆ. ಇದು 12 ಇಂಚುಗಳಿರುತ್ತದೆ ಅಂತೆ. ಇನ್ನು ಈ ರೀತಿಯಾಗಿ ವಿಚಿತ್ರ ಅಥವಾ ಅದ್ಭುತಗಳನ್ನು ನೀವು ನೋಡಿದಲ್ಲಿ ಕಾಮೆಂಟ್ಸ್ ಮೂಲಕ ನಮಗೆ ತಿಳಿಸೋದನ್ನ ಮಾತ್ರ ಮರಿಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.